और अगर तुम लोग नए हो तो सब्सक्राइब करो, वो जो लाल वाला बटन है उस पर फूट फेंक के मारो या फिर मोमबत्ती, मुझे नहीं पता, बस क्लिक हो जाना चाहिए।
ಹತ್ಲೆ ನಾವು ಬಾಗಲಕೋಟೆಗೆ ಹೊಂಟಿದ್ವಿ ರೀ ಅಣ್ಣ.
ಹಾಂ ರೀ.
ಅಲ್ಲೇ ಒಂದು ಹಾಂ ಬಾಡಿಗೆ ರೀ ಸರ್.
ಬಾಡ್ಗೆ ಸರ್?
ಬಾಡಿಗೆ ಅಂದ್ರೆ ಏನು ರೀ?
ಹಾಂ ರೀ.
ಏನು ಬಾಡಿಗೆದವ್ರು ಏನು ಅಲ್ರಿ, ನಾವೆಲ್ಲರೂ ದೋಸ್ತ್ರ ರೀ.
ಹಾಂ ರೀ.
ಹಂಗೆ ಹೊಂಟಿದ್ವಿ ರೀ. ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು ರೀ.
ಹಾಂ ರೀ.
ಇವಂದು ಇವು ನಾಗಪ್ಪ ಅಂತ ಹೇಳ್ರಿ ಅಣ್ಣ. ಇವ್ರ ಅಜ್ಜಾರ ಇವ್ರದೆಲ್ಲ ಬಾಗಲಕೋಟ್ರಿ.
ಹಾಂ ರೀ.
ಇವ್ರ ಅಜ್ಜಾರ ಒಂದು ಹಾವನ್ನ ಹೊಡೆದ್ ಬಿಟ್ಟಾರ್ರಿ
ಹಾಂ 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 ರೀ.
ಮೊದ್ಲು ಹಳೆಗ್ರಿ.
ಹಾಂ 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 ರೀ.
ಅದ ದೋಷ ಹಂಗ ಕಂಟಿನ್ಯೂ ಬಂದ ಬಿಟ್ಟೈತ್ರಿ ಅದು.
ಹಾಂ ರೀ.
ಅದನ್ನ ಕೇಳಿಸ್ದಾಗ ಏನಾಗೈತ್ರಿ ಅಣ್ಣ, ಇವ್ರದ್ ಮನೆ ಅಂದ್ರ ಅದ ದೇವ್ರದ ಹಾವು ಇತ್ತಂತ್ರಿ ಅದ.
ಹಾಂ ರೀ.
ಒಂದ್ ಅದ್ ಇವ್ರು ಅವ್ರ ಅಜ್ಜಗೂ ಗೊತ್ತಿಲ್ರಿ, ಸುಮ್ನೆ ಮನಿ ಕಡೆ ಬಂದೈತಿ ಹೊಡೆದ್ ಬಿಟ್ಟಾರ್ರಿ ಅವ್ರ.
ಹಾಂ ರೀ. ಹಾಂ, ಅವರು ಏನಾರ ಕಡ್ದು ಗಿಡದು ಹುಡುಗರು ಅಂತ.
ಹಾ ಅಂತೇಳಿ ಹೊಡೆದ್ ಬಿಟ್ಟಾರಂತ್ರಿ.
ಹಾಂ ರೀ.
ಅದ ದೋಷ ಆಗಿ ಒಂದ್ ಇವ್ರ ವಂಶಸ್ಥರೊಳಗ ಒಂದ್ ಬಲಿ ತಗೊಳ್ಳಬೇಕಂತೇಳಿ ನಿಂತೈತಂತ್ರಿ ಅದ.
ಹಾಂ ರೀ. ಓಹೋ.
ಇವ್ರ ಅಜ್ಜಾರ ತೀರ್ಕೊಂಡ್ರಿ. ಇವ್ರ ಅಜ್ಜಿ ಅವ್ರ ಮೊದ್ಲ ತೀರ್ಕೊಂಡಿದ್ರಂತ್ರಿ.
ಹಾಂ ರೀ.
ಇವ್ರ ಅಜ್ಜಾರ ತೀರ್ಕೊಂಡ್ರಿ. ಈಗ ಅದ ಇವ್ರ ಇನ್ನೂ ಬಲಿ ತೊಳಕ್ ಆಗಿಲ್ರಿ ಅದ. ಇವ್ರ ಏನ್ ಮಾಡ್ಬಿಟ್ರ, ಊರ್ ಬಿಟ್ಟು ಬಂದ್ಬಿಟ್ಟಾರ್ರಿ.
ಹಾಂ ರೀ. ಹಾಂ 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 ರೀ.
ಅದ್ ಈಗೂ ಇವ್ರ ಅಜ್ಜ ಇವ್ರ ಅಮ್ಮಂದ ಏನ್ ಸಮಾಧಿ ಐತಲ್ರಿ, ಇವ್ರ ಹೊಲದಾಗ ಮಾಡ್ಯಾರ್ರಿ.
ಹಾಂ ರೀ. ಓ.
ಆ ಸಮಾಧಿ ಕಡೆ ಅಮಾಶಿಲಿಂತ್ರ 5 ದಿವಸ, ಆ 5 ದಿವಸ ಅಲ್ಲಿ ಬರತೈತಂತ್ರಿ.
ಅಲ್ಲೇ ಇರ್ತೈತೆ ರೀ. ಈಗೂ ರೀ.
ಈಗೂ ರೀ ಬರ್ತೈತಂತ್ರಿ. ಅದಕ್ಕ ಈಗ ಇವನ್ ಮದ್ವೆಯಾರ ಆಗವಲ್ದ್ರಿ.
ಹಾಂ ರೀ.
ಅದ ಸರ್ಪ ದೋಷ ನಿಮಗ್ ಗೊತ್ತೈತಲ್ರಿ ಅಣ್ಣ, ಮದ್ವಿನ ಆಗವಲ್ದ್ರಿ.
ಹೌದು ರೀ.
ಅದಕ್ಕ ಎಲ್ಲಾ ಕಡೆ ಕೇಳಿಸಿದ್ವಿ ರೀ.
ಹಾಂ ರೀ.
ಸುಬ್ರಹ್ಮಣ್ಯಾಗ ಹೋಗ್ ಬಂದ್ರ, ಘಾಟಿ ಸುಬ್ರಹ್ಮಣ್ಯಾಗ ಹೋಗ್ ಬಂದ್ರಿ, ಎಲ್ಲಾ ಕಡೆ ಮುಗುದಾದ್ರುನು ಎಲ್ಲಾ ಕಡೆ ಒಂದ ಬರಾತೈತ್ರಿ.
ಹಾಂ ರೀ. ಹಾಂ.
ಇಲ್ಲ ಅದ ಸರ್ಪ ದೇವ್ರ ಸರ್ಪ ಇತ್ತದ ಅದ, ಮತ್ತ ನಿಮ್ಮ ವಂಶಸ್ಥರದಾಗ ಒಂದ್ ಬಲಿ ತಗೊಳದ ಅದ, ಮತ್ತ ಅದ್ರದ್ ಏನೈತಿ ಅದು ಬಂತಂತೆ ಅಂದ್ರ ಅದು ಸರಿತೈತಿ, ನಿಮ್ಮ ಎಲ್ಲಾ ಪರಿಹಾರ ಆಗ್ತಾವ ಅಂತೇಳಿ ಅವ್ರಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅದಕ್ಕ ಇವ್ರ ಮನ್ಯಾಗ ಕೇಳಿದ್ರ ಯಾರ ಯಾಕೆ ಒಪ್ಕೋತಾರ್ರಿ ಅಣ್ಣ, ಹಂಗ ಯಾಕ ಇದನ್ನ ಆಗತ್ತಿಲ್ಲ ಅಂತ ಹೇಳಿ ಇವನ್ ನೋಡಿದ್ರ ಮದ್ವೆ ಆಗೋಲ್ದ್ರಿ.
ಒಪ್ಬೋದು. ಅಲ್ಲಿ
ಆಮ್ಯಾಗ ಇನ್ನೊಂದ್ ಏನೈತ್ರಿ ಅಣ್ಣ, ಹಾ ರೀ
ಇಲ್ಲಿ ನವಲಗುಂದಾಗ ಒಂದು ಮಠ ಐತ್ರಿ, ಅಲ್ಲಿ ಹೋಗ್ರಿ, ಅಲ್ಲಿ ಎಲ್ಲ ಪರಿಹಾರ ಆಗತ್ತೆ.
ಅಲ್ರಿ ಅಣ್ಣ, ಎಂತಾದಂತೆ ಅಂದ್ರಿ ಸುಬ್ರಹ್ಮಣ್ಯದಾಗ ಸನಿಕ್ ಎಲ್ಲಾ ಹೋಗ್ ಬಂದ್ವಿರಿ ನಾವ.
ಅದ ನಾಗಲಿಂಗ. ಹಾಂ ರೀ.
ಇದ ಕಾರ್ ತಗೊಂಡ ಹೋಗಿದ್ವಿ ರೀ, ಏನ ಪರಿಹಾರ ಏನ್ ಆಗೋಲ್ದ್ರಿ.
ಹಾಂ ರೀ. ಓಹೋ.
ಅದಕ್ಕ ಈಗ ಇವ್ರು ಯಾರ ಬಲಿ ಆಗ್ರಿ ಅಂತ ಅಂದ್ರ ಯಾರು ಆಗಾಕು ತಯಾರಿಲ್ರಿ.
ಹಾಂ ರೀ.
ಅದಕ್ಕ ಸ್ವಾಮಿಯಾರಿಗೆ ಕೇಳಿದ್ರ ಅವ್ರ ಏನಂತೆ ಅಂದ್ರಿ, ಕಡೆಯಕ್ಕ ನೀವ್ ಏನ್ ಮಾಡ್ಬೇಕಪ್ಪ, ಇವಂದು ಫ್ಯೂಚರ್ ಚಲೋ ಐತಂತ್ರಿ.
ಹಾಂ ರೀ.
ಈಗ ಆ ದೋಷ ಪರಿಹಾರ ಆದ್ರಿ ಈ ಹುಡುಗಂದ ಫ್ಯೂಚರ್ ಬಾಳ ಚಲೋ ಐತಿ, ಬಾಳ ದೊಡ್ಡ ಮಟ್ಟಕ್ಕ ಬೆಳಿತಾನಂತ್ರಿ ಅವ.
ಹಾಂ ರೀ.
ಮದ್ವೆ ಆಕೇತಿ, ಮಕ್ಕಳ ಆಕೇತಿ, ಎಲ್ಲಾ ಆಗ್ತಾವ, ಆದ್ರ ಆ ದೋಷ ಒಂದ್ ಪರಿಹಾರ ಆಗ್ಬೇಕ ಅಂತ ಅಂದ್ರಿ.
ಇಲ್ರಿ, ಸುಮಾರು ಒಂದ್ 200 ಎಕರೆ ಹೊಲ ಐತ್ರಿ ಅವ್ರದ.
ಹಾಂ.
ಅದಕ್ಕ ಸ್ವಾಮಿಯಾರ ಏನಂತ ಅಂದ್ರಿ, ಒಬ್ಬರ್ನ ಕರ್ಕೋರಿ, ಕರ್ಕೊಂಡ ಈ ಹುಡುಗುಂದ ಕೂದ್ಲ ಒಂದ್ ಸ್ವಲ್ಪ ಕೂದ್ಲ ಉಗುರು ಒಂದ್ ಸ್ವಲ್ಪ ಇವ ಹಾಕೊಂಡಿದ್ದ ಅರ್ಬಿ ಅವ್ರ ಮ್ಯಾಲ ಹಾಕಿ, ಯಾಕಂದ್ರ ಆದ ಸರ್ಪದ ಕಡೆ ಇದನ್ ಮಾಡಿಸಿದ್ರಿ ಅಂತ ಅಂದ್ರ ನೀವ ಅದೇನ್ ತಿಳ್ಕೊತೈತಿ, ಇದ ಹುಡುಗ ಅಂತೇಳಿ ತಿಳ್ಕೊತೈತ್ರಿ ಅದ್ ಸರ್ಪ.
ಹಾಂ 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 ಹಾಂ
ಅಂದ್ರ ಇವನು ಅರಬಿ ಉಗುರು ಕೂದ್ಲ ಎಲ್ಲಾ ಇರ್ತಾವಲ್ರಿ, ಇವನ್ನ ಅಂತ ತಿಳ್ಕೊಂಡ ದೋಷ ಪರಿಹಾರ ಆಗ್ತೈತಿ ಅಂತೇಳಿ ಸ್ವಾಮಿಯಾರ ಒಬ್ಬರು ಹೇಳಿದ್ರಿ.
ಹಾಂ ರೀ ಹಾಂ ರೀ.
ಇನ್ನು ಕಡೆಕ ಇದನ್ನ ಮಾಡಿದ್ರ ಆತ್ ಬಿಡಪ್ಪ ಅಂತ ಹೇಳಿ ಮತ್ತ ಅದಕ್ಕ ಈಗ ಅಲ್ಲೇ ಬಾಗಲಕೋಟ್ ಕಡೆ ಹೊಂಟಿದ್ವಿ ರೀ. ನೀವೇನಾರ ಇದನ್ ಮಾಡ್ತೀರನ್ರಿ?
ಏನು
ಅದ
ಖತಮ್, ಬಾಯ್ ಬಾಯ್, ಟಾಟಾ.
ಅದ ಹಾವಿಂದ ಕಡೆ ಏನ?
ಏ ನಮ್ಮ ಕಡೆ ಅದೇನಿಲ್ಲ ರೀ.
ಹಾ ರೀ.
ಅಲ್ಲೇ ನವಲುಂದಾಗ ಒಂದು ಮಠ ಐತ್ರಿ, ಅವರೆಲ್ಲ ಚಲೋ ಇದು ಮಾಡ್ತಾರೆ.
ಅಲ್ಲ, ಈಗ ಎಲ್ಲಾ ಮುಗಿಸ್ಬಿಟ್ಟಾರ್ರಿ ಈಗ ಅವ್ರ. ಏನಾಗ್ಬಿಟ್ಟೈತಂತೆ ಅಂದ್ರಿ, ಪೂರ್ತಿ ಎಲ್ಲಾ ಮುಗಿಸಿ
ನೀವು ಒಂದು ಸ್ವಲ್ಪ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಆಕೈತನ ಅಂತ ವಿಚಾರ ಮಾಡತ್ತೀವಿ ಸರ್.
ಮತ್ತೆ ನಾವು ಹಿಂಬಾಲೆ ಅಲ್ಲೇ ಡಾಕ್ಟರ್ನು ಕರ್ಕೊಂಡ ಬಂದಿರ್ತೇವ್ರಿ. ನಿಮ್ಗೆ ಅದ ಏನಾರ ಕಡಿತಂತೆ ಅಂದ ಕೂಡಲೇನ ಅಲ್ಲೇ ಟ್ರೀಟ್ಮೆಂಟ್ ಕೊಡ್ಸಾಕ್ ಚಾಲನ ರೀ.
ತಾಬಡ್ದೋಡ್ ಅಲ್ಲೇ ಟ್ರೀಟ್ಮೆಂಟ್ ರೀ. ನಿಮ್ಮನ್ನು ಬಚಾವ್ ಮಾಡ್ಕೊಂಡ್ ಬಂದ್ಬಿಡ್ತೇವೆ ನಾವು. ಅದಕ್ಕೆ ಒಂದು ಸ್ವಲ್ಪ ನೀವು ಅನುಕೂಲ ಮಾಡಿದ್ರೆ ನಮ್ಮದು ಸ್ವಲ್ಪ ಮದುವೆ ಎಲ್ಲ ಆಕ್ಕಿತ್ತು.
ಒಂದಿಟ ಸೈಡ್ ಹಾಕ್ರಿ ಇಲ್ಲೇ ಸೈಡ್
ಯಾಕ್ರಿ? ಅಲ್ಲ ಯಾಕ್ರಿ?
ಸೈಡ ಒಂದಕ್ಕೆ ಹೋಗ್ತಾರೆ. ಇಲ್ಲೇ ಇಲ್ಲೇ ಇಲ್ಲೇ
ಅಲ್ಲ ಹೋಗೋಂತ್ರಿ ಅಣ್ಣ, ಮುಂದ್ ಹೋಗೋಣಂತ್ರಿ.
ಇಲ್ಲಿ ಬ್ಯಾಡ್ರಿ,
ಅಲ್ರಿ, ಒಂದಿಟ ಇಲ್ಲೇ ಸೈಡ್ ಹಾಕ್ರಿ, ಇಲ್ಲೇ ಬ್ರಿಡ್ಜ್ ಮ್ಯಾಗ ಸೈಡ್ ಹಾಕ್ರಿ.
ಅಲ್ರಿ ಅಣ್ಣ, ಹೋಗ್ತಾ ಹೋಗ್ತಾ ಮಾತಾಡ್ಕೊಂತ.
ಮಾತಾಡೋಣ್ರಿ, ನಾನು ಅಲ್ಲೇ ಬರ್ತೇನೆ ಸರ, ನವಲುಂದ ಅಲ್ಲೇ ಬರ್ತೇನೆ ನಿಮ್ಮ ಕೂಡ ಏಕ ಡೈಲಿ ಮಾತಾಡ್ಕೊಂತ ಬರ್ತೇನೆ.
ಹಾ ರೀ, ಹಾ ರೀ.
ಹಂಗಲ್ರಿ.
ಹಾಂ ರೀ ಹಾಂ ರೀ
ಈಗ ಅಲ್ಲಿ ಹೋಗುನ್ರಿ, ಅವ್ರು ಏನು ಹೇಳಾರಲ್ರಿ ಅದನ್ನಷ್ಟು ಮಾಡೋಣ.
ಮೈಕ್ ಮೈಕ್
ಏನು ಅವ್ರು ಹೇಳಾರಲ್ರಿ ಅದನ್ನಷ್ಟು ಮಾಡಿಬಿಟ್ರ
ಹಾಂ ರೀ. ಸ್ವಲ್ಪ ಸೈಡ್ ಹಾಕ್ರಿ, ಸೈಡ್ ಹಾಕ್ರಿ ಓಕೆ.
ಅಲ್ಲ ಅಣ್ಣ, ಸೈಡ್ ಹಾಕ್ತೇನ್ರಿ, ಅದ್ರದ್ದೇನ್ ಸಮಸ್ಯೆ ಇಲ್ಲ.
ನಿಮ್ಮನ್ನು ಬಚಾವ್ ಮಾಡ್ಕೊಂಡ್ ಬರ್ತೇವ್ರಿ ನಾವ.
ಅಲ್ರಿ, ನಾನು ಬರ್ತೇನೆ,
ಒಂದ
ಹಾ ರೀ,
ನಾನು ಅಲ್ಲೇ ಬರ್ತೇನೆ, ಏಕ ಮಾತಾಡ್ಕೊಂತ ಹೋಗೋಣ್ರಿ.
ಹಾ ರೀ, ಹಾ ರೀ,
ಸ್ವಲ್ಪ ಸೈಡ್ ಹಾಕ್ರಿ.
ಹಾ ಹಾ.
ಬಾಗಲಕೋಟೆ ಹೋಗುದ್ರಿ, ಅಲ್ಲೇ 2 ನಿಮಿಷ ಹಾವು ಕಡಿತಂತ ಇಟ್ಕೋರಿ ನಿಮ್ಗೆ.
ಹಾಂ ರೀ ಹಾಂ ರೀ
ಆಮೇಲೆ ತಾಬಡ್ತೋಡ್ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ ಬಂದ್ಬಿಡ್ತಾವ್ರಿ ನಿಮ್ಗೆ.
ಈಗ ನೋಡ್ರಿ, ಅಮಾಸಿಯಾಗಿ ಇವತ್ತಿಗೆ 4ನೇ ದಿವಸ ರೀ.
ಹಾಂ ರೀ.
ನಾಳೆನೂ ಒಂದ್ ದಿವ್ಸ ಟೈಮ್ ಐತ್ರಿ ನಮಗ್.
मारो हमको, जिंदा मत छोड़ो सालो। हम कोई मंदिर का घंटा है कि कोई भी आके बजा जाता है।
ಇವತ್ ರಾತ್ರಿ ಅದನ್ನ ಕೆಲಸ ಮುಗಿಸ್ಕೊಂಡ್ ಮತ್ ನಿಮಗ್ ಬೆಳಗ್ಗೆ ಅಂದ್ರೆ ನಿಮಗ್ ನಿಮ್ ಮನ್ಯಾಗ ಬಿಟ್ಟು ಬಿಡ್ತೇವ್ರಿ.
ಆಯ್ತು ರೀ, ನೀವು ಇಲ್ಲೇ.
ಬೇಕಾದ್ರ ಅದಕ್ಕೆ ರೊಕ್ಕನೂ ಕೊಡಿಸ್ತೇನ್ರಿ. ನೀವು ಏನಂತೀರಿ ಹೇಳ್ರಿ, ಎಲ್ಲ ಮಾಡ್ಕೊಡ್ತೇನೆ ನಾನು.
ಅವ್ರ ಕಡೆಯಿಂದ.
ಹಾ ರೀ ಅಣ್ಣ. ಅಲ್ರಿ ಕೇಳ್ರಿ ಅಣ್ಣ ಇಲ್ಲೇ.
ಹಾಂ ರೀ ಆಯ್ತು ರೀ, ನಾ ಏಕ ಬರ್ತೇನೆ.
ಅಲ್ಲ ಅಲ್ಲ.
Bye bye bye.
ಅಲ್ಲ ಅಲ್ಲ, ತಡ್ರಿ ಅಣ್ಣ.
ಅಲ್ರಿ, ಮುಂದೆ
ಒಂದು ಸ್ವಲ್ಪ ಲಾಕ್ ತೆಗೀರಿ
ಏನು ಇಲ್ರಿ,
ಹೋಗುನ್ರಿ, ಚಾ
ಅಲ್ರಿ,
ಮುಂದೆ ಹೋಗೋಣ.
ಕುಡಿನು,
ನಾನು ಬರ್ತೇನೆ ರೀ,
ಹಾ ರೀ,
ಬಾತ್ರೂಮಿಗೆ ಹೋಗುವಂತ್ರೆ, ಎಲ್ಲಾರು ಮಾಡುವಂತ್ರೆ.
ನಿಮ್ಮ ಕೂಡ ಅಲ್ಲಿಗೆ ಬರ್ತೇನೆ ರೀ, ಏಕ ಮಾತಾಡ್ಕೊತ ಬರ್ತೇನೆ.
ಫಸ್ಟ್ ಕ್ಲಾಸ್ ಒಂದು ಹೋಟೆಲಿಗೆ ನಿಲ್ಲಿಸ್ತೇನೆ ರೀ, ಫ್ರೆಶ್ ಅಪ್ ಆಗ್ರಿ, ಎಲ್ಲ ಊಟ
ಹಾ, ಫ್ರೆಶ್ ಅಪ್ ಆಗ್ರಿ,
ಆಯ್ತು ರೀ, ಅಷ್ಟ ಮಾಡು ಅಷ್ಟ ಮಾಡು.
ಮಾಡಿಸ್ತೀನಿ, ಎಲ್ಲ ಮಾಡ. ಹಾಂ,
ಒಂದೀಟ್ ಲಾಕ್ ತೆಗೀರಿ, ಒಂದಕ್ಕೆ ಹೋಗಿ ಬರ್ತೇನೆ ರೀ.
ಅಲ್ಲೇ ಹೋಗೇ ಬಿಡೋಣ್ರಿ ಈಗ.
ಅದ ಮುಂದೆ ಇದನ್ನ ಮಾಡ್ತೇನೆ ರೀ.
ಇಲ್ಲೇ ಹೋಗ್ತೇನೆ ರೀ, ಕೈ
ಬ್ಯಾಡ್ರಿ ಅಣ್ಣ.
ಇಲ್ಲಿ ಬ್ಯಾಡ್ರಿ, ಇಲ್ಲಿ
ಅಲ್ಲಿ ನಿಮಗೆ ನಾವು ಕೈ ಮುಗಿತೇವ್ರಿ ಅಣ್ಣ.
ಮುಗಿತೇನೆ ಇಲ್ಲೇ ಒಂದಕ್ಕೆ. ಹಂಗಲ್ರಿ, ನಿಮ್ಮದು ನಮ್ಗೆ
ಇಲ್ಲಿ ನೋಡ್ರಿ, ನಾ ನಿಮ್ ಕೈ
ಕೇಳ್ರಿ.
ಅವ್
ಹಂಗ
ಮುಗಿತೀನಿ,
ಏನಾಗೈತಂದ್ರಿ ವಯಸ್ಸಾಗದೈತ್ರಿ ನೋಡ್ರಿ, ಎಲ್ಲ
ನಂದು ಮದಿವಿಲ್ಲ
ಆಯ್ತು ರೀ, ನಿಮಗೂ ಒಪ್ಕೊಂತೇನೆ ನಾನು.
ಬೆಳ್ಳಗ ಎಲ್ಲಾ ದಾಡಿ ಆಗ್ಯಾವ.
ಆಯ್ತು,
ಅದಕ್ಕ ಅವಂಗೂ 34 ವಯಸ್ಸಾತ್ರಿ. ಸೊ ಅದಕ್ಕ
ನಿಮಗೂ ಒಪ್ಕೊಂತೇನೆ ನಾನು, ಇಲ್ಲ ಅನ್ನಲ್ಲ, ಬರ್ತೇನೆ.
ಹಾಂ ರೀ,
ನನಗೂ ಸ್ವಲ್ಪ ಹಣ ಪ್ರಾಬ್ಲಮ್ ಐತಿ, ಅದು ಸರಿ ಅಲ್ಲ.
ಅಲ್ಲ ನಿಮ್ಗ್ ರೊಕ್ಕ ನಾವ್ ಕೊಡಿಸ್ತೇವ್ರಿ.
ನಿಮಗೆ ರೊಕ್ಕ ಎಲ್ಲ ಕೊಡ್ಸೋದಲ್ರಿ, ನಾವು ಕೊಡಿಸ್ತೇವ್ರಿ.
ನೀವ್ ಒಂದ್ ಕೆಲ್ಸ ಮಾಡ, ಒಂದ್ 10 ಎಕರೆ ಹೊಲಾನು ಕೊಡಿಸ್ತೇನ್ರಿ ಬೇಕಾರ ಹೊರಗಡೆಯಿಂದ.
ಓ ಎಕರೆ ಬ್ಯಾಡ್ರಿ, ಒಂದು 10 ನಿಮಿಷ, 5 10 ನಿಮಿಷ ಅಲ್ಲ, ಒಂದು ಕೊಯ್ಯಕ್ಕೆ ಎಷ್ಟಾಯ್ತು?
ನಿಮಗದ.
ಬ್ಯಾಡ್ರಿ ಅಣ್ಣ, ಹಂಗೆ ಮಾಡಾಕ್ ಹೋಗ್ಬೇಡ್ರಿ.
ಹಂಗಲ್ರಿ, ನಾ ಹೇಳ್ತಿರೋದಿಲ್ರಿ,
ಇಲ್ರಿ, ಒಂದು ಸ್ವಲ್ಪ ಸೈಡ್ ಹಾಕಿ, ಇಲ್ಲೇ ಸೈಡ್
ಬ್ಯಾಡ ಬ್ಯಾಡ್ರಿ
ಅಣ್ಣ ಹಿಂಗ ಈಗ 3 ಮಂದಿ
ಹಾಕಿರಿ.
ಬ್ಯಾಡ್ರಿ ಬ್ಯಾಡ್ರಿ.
ಹೋಗ್ಯಾರಿ ಅಣ್ಣ, ಎಲ್ಲಾ ಹಿಂಗ ಹುಚ್ಚ ಐತನಂತಂದ ಹೇಳ 3 ಮಂದಿ
ಅಲ್ರಿ, ನಾ ಬರ್ತೇನೆ.
ಏ ಮೂರ್ ಮಂದಿ ಹೋಗ್ಯಾರ್ರಿ.
ಹೋಗ್ಯಾರ್ರಿ.
ಯಾರ್ರಿ?
ನೀವರ ಅನುಕೂಲ ಮಾಡ್ಕೊಡ್ರಿ.
ಹಂಗ ಮಾಡ್ಬ್ಯಾಡ್ರಿ ಪಾಪ, ಒಂದ್ ಹುಡುಗನ್ ಜೀವನ
ಈ ಸತ ನಾವ್ ಎಷ್ಟು ತಲೆ ಕೆಟ್ಟ ಬಂದೇವ್ ಅಂದ್ರಿ, ಅವ್ರು ಬರಂಗಿಲ್ಲ ಅಂದ್ರುನು ಕಟ್ಕೊಂಡ್ರ ಹೋದ್ರಾತ ಅವ್ರನ್ನ ಅಂತೇಳಿ ಬಂದೇವ್ರಿ ನೋಡ್ರಿ ನಾವ್.
ನಾ ಹಾಂ <laughs> ಹಂಗೇನಿಲ್ರಿ, ನಾನು ಅಲ್ಲೇ ನೌಲಂದಂತಲೇ ಬರ್ತೇನೆ.
ಇಲ್ಲ, ಯಾಕಂತ ಮೂರ್ ಮಂದಿ ಓಡ್ ಹೋಗ್ಬಿಟ್ಟಾರ್ರಿ. ಅಲ್ಲ, ನವಲ್ಗುಂದಲ್ರಿ, ಬಾಗಲಕೋಟ್ರಿ.
ಏಕ ಬಾಗಲಕೋಟೆ ರೀ ಈ ಕಡೆ ನಮ್ಮದ.
ಅದ ನಾನ್ ನಿಲ್ಸದೇ ಇಲ್ರಿ,
ನಿಮ್ಗೆ ಅಲ್ಲಿ ಮಟನು ನಾ ಮಾತಾಡ್ಕೊಂತ ಬರ್ತೇನೆ ನಾನು.
ಅಲ್ರಿ ಮಾತಾಡೋದಲ್ಲ ಅಣ್ಣ.
ನಿಲ್ಸುದೇ ಇಲ್ರಿ ನಾನು. ಈಗ ಬಿಟ್ಟೆ ಅಂತೇಳ್ರಿ ಸೀದಾ ಬಾಗಲಕೋಟೆ ರೀ ಹೋಗಿ
ಅಲ್ಲಿ ಟೈಮ್ ಐತ್ರಿ, ಅಷ್ಟ್ರ ಕತ್ಲೊಳಗೆ ಹೋಗಿ ನಿಮ್ಗೆ ಮಲಗಿಸಿ ನಂದು ಉಗುರು ಕೂದ್ಲ ನಿಮ್ಗೆ ಹಾಕ್ಬೇಕ್ರಿ. ನಾನು ಹಾಕಿದ್ನಂತ ನಿಮ್ ಬಂದ್ ಕಡಿತಂದ್ರ ನಿಮ್ ನಿಕಾಲಿ ಮಾಡ್ಕೊಂಡ್ ಬಂದ್ಬಿಡ್ತಾರ ನಾವು.
ಮುಗೀತ್ರಿ. ಹಾ ರೀ,
ಅಲ್ಲಿ ಡಾಕ್ಟರ್ ಗಿಕ್ಟರ್ ಎಲ್ಲಾ ರೆಡಿ ಇದಾರ್ರಿ.
ಒಂದ್ ಸ್ವಲ್ಪ ಇದು ಮಾಡ್ರಿ, ಹೇಳ್ತೇನೆ ನಾನು. ಇಲ್ಲೇ 5 ನಿಮಿಷ, 5 ನಿಮಿಷ ನಾವು ಇಲ್ಲೇ ನಿಂತು ಹೋಯ್ತೇನ್ರಿ, ಇಲ್ಲೇ ಇಲ್ಲೇ ಇಲ್ರಿ
ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ ಅಣ್ಣ. ನೋಡ್ರಿ, ಮುಂದ್ ವಹಿಸ್ತೇನ್ರಿ
ಮುಂದ್ ಹೋಗುನ್ರಿ.
ಮುಂದಲ್ರಿ.
ನಾನ. ಏನ್ರಿ, ನಾ ಮುಂದ್ ವಹಿಸ್ತೇನ್ರಿ.
ನಾನು ಹೇಳೋದ್ ಕೇಳ್ತೇನೆ, ಒಂದ್ ಸ್ವಲ್ಪ ಒಂದ್ 5 ನಿಮಿಷ,
ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ
ಅಲ್ರಿ, ನಾವ್ ಹೇಳೋದ್ ಕೇಳ್ರಿ ಒಂದ್ ಸ್ವಲ್ಪ, ನೀವ
5 ನಿಮಿಷ ರೀ.
ಬ್ಯಾಡ್ರಿ. ಅವ್ರಿಗೊಂದ ಅನುಕೂಲ ಆಕೇತಿ,
ಅನುಕೂಲ ಮಾಡ್ಕೊಡ್ರಿ.
ಒಂದ್ ಸ್ವಲ್ಪ
ನಿಮ್ಗೆ ಏನ್
ಮಾಡಿ ಕೊಡ್ರಿ ಪಾಪ.
ತಡ್ರಿ ತಡ್ರಿ.
ಐತಲ್ರಿ, ನಿಮ್ ಬಚ್ಚಾ ಬಿಡ್ಕೊಂಡ್ ಬರ್ತೇವೆ ನಾವು.
ಬ್ಯಾಡ್ರಿ.
ಇಲ್ಲ, ನಿಮ್ಮನ್ನ ಏನು ನಾ ಏನು ಓಡೋಗುದಿಲ್ಲ, ಏನಿಲ್ಲ.
ಅಲ್ಲ, ನೀವ್ ಎಲ್ಲಿ ಓಡೋಗ್, ನೀವ್
ನೀವು ಓಡ್ ಹೋಗೋ ಪ್ರಶ್ನೆ
ಅಲ್ರಿ ಕೇಳ್ರಿ, ಇಲ್ಲ
ಓಡೋಗ್ತೇನೆ
ಬಂದಿಲ್ರಿ ಇಲ್ಲಿ.
ಇಲ್ಲಿ ಕೇಳ್ರಿ, ಒಂದ್ 5
ಅಂದಿಲ್ರಿ ಅಣ್ಣ.
ಹಂಗಲ್ರಿ ಪಾಪ ಒಂದ್ ನೋಡ್ರಿ ಜೀವನ ಐತಿ.
ಅಲ್ರಿ, ಓಡ್ ಹೋಗೋ ಪ್ರಶ್ನೆ ಬಂದಿಲ್ರಿ.
ಜೀವನ ಐತಿ.
ಹಂಗಲ್ಲಣ್ಣ, ನಿಮ್ಗೆ ಎಲ್ಲಾ ಮಾಡ್ಕೊಡ್ತೇವೆ, ರೊಕ್ಕ ಕೊಡಿಸ್ತೇನಿ.
ಆಯ್ತ್ರಿ ಆಯ್ತ್ರಿ, ಇಲ್ಲ ಅನ್ನಲ್ಲ. ಒಂದ್ ಸ್ವಲ್ಪ ಲಾಕ್ ತೆಗೀರಿ, ಲಾಕ್ ತೆಗೀರಿ,
ಅಲ್ರಿ ಡಾಕ್ಟರ್ ಇರ್ತಾರ್ರಿ ಅಲ್ಲೇ.
ಬ್ಯಾಡ್ರಿ ಬ್ಯಾಡ್ರಿ ಅಣ್ಣ, ಹೋಗುಣ್ರಿ.
ಲಾಕ್ ತೆಗೀರಿ ಹೇಳ್ತೇನೆ.
ಹಂಗಲ್ರಿ ಅಣ್ಣ,
ಬ್ಯಾಡ್ರಿ,
ಕೇಳ್ರಿ,
200 ಎಕರೆ ಮಾಲಕ್ರಿ ಅವ ಮನ್ಸಾರಿ.
ಸ್ವಲ್ಪ ತೆಗೀರಿ, ಒಂದ್ ಇಟ ತೆಗೀರಿ,
ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ.
ನಾ ನಿಮ್ಗೆಲ್ಲಾ ಮಾಡಿಕೊಡ್ತೇನ್ರಿ,
ಲಾಕ್ ತೆಗೀರಿ.
ಏ ಇಲ್ಲ ಇಲ್ರಿ, ಇಲ್ರಿ
ನಿಮ್ಗೆ ಏನ್ ಹೇಳತ್ತೀನಿ ನಾನು?
ಅಲ್ರಿ ಅಣ್ಣ, 200 ಎಕರೆ
ಇಲ್ರಿ ಅಣ್ಣಾರ, ಬ್ಯಾಡ್ರಿ ಬ್ಯಾಡ್ರಿ.
ಅಲ್ರಿ ಆಯ್ತ್ರಿ,
ಮಾಲಕ್ರಿ ಅವ.
ನೀವು ಯಾ ನಿಮ್
ನೀವು ನನಗೂ ನನ್ಗೆ ಹಣ ಪ್ರಾಬ್ಲಮ್ ಐತಿ ಒಪ್ಕೊಂತೇನೆ.
ಅದರಿ
ಇಲ್ಲೇ ನನ್ಗೊಂದ್ ಸ್ವಲ್ಪ ಇಲ್ಲೇ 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 ಸೈಡ್ ಹಾಕ್ರಿ ಹೇಳ್ತೀನಿ.
ಏ ಇಲ್ರಿ ಅಣ್ಣ,
ಇಲ್ಲಿ ಯಾಕ್ರಿ
ಇಲ್ಲೇ ಸೈಡ್ ಹಾಕ್ರಿ, ಸೈಡ್ ಹಾಕ್ರಿ ಒಂದ್ ಸ್ವಲ್ಪ.
ಇಲ್ಲ ಇಲ್ರಿ ಅಣ್ಣ, ಹೋಗುಣ್ರಿ ಅಣ್ಣ. ಹೋಗಿ ಏನೈತಲ್ರಿ ಅದ್ ಮುಗಿಸ್ಕೊಂಡ್ ನಿಮ್ ಮನೆಗೆ ನಿಮಗ್ ಬಿಟ್ಟು ಬಿಡ್ತೇನ್ರಿ.
ಮುಗಿಸಿ ಬಂದ್ರು ನಿಮ್ಮ ತಾಬಡ್ ತಗೊಬಿಡ್ತಾನ ಬಿಡ್ತೇವ್ರಿ.
ಬ್ಯಾಡ ಬ್ಯಾಡ್ರಿ, ಅಲ್ರಿ ಅಲ್ಲಿ ಬಿಟ್ಟು ಬರ್ರಿ ಅಂತ
ಬ್ಯಾಡ ಬ್ಯಾಡ್ರಿ ಅಣ್ಣ, ಕಟ್ಟ.
ಏನ್ ಹೇಳೋದ್ ಕೇಳೋಲ್ರಿ.
बहुत तेज हो रहा है।
ಅಣ್ಣ, ದಯವಿಟ್ಟು ಹೇಳ್ತೇನೆ ನಾನು.
ಹಂಗಲ್ರಿ ಸಾಹೇಬ್ರ, ನಾ ಹಾ ಮತ್ ಹಾ ಹಾ ರೀ,
ನಾ ಬರ್ತೇನೆ. ನಾನು ನನ್ನ ತಾಯಿ ತಂದೆ ಅಣಿಗೂ ಬರ್ತೇನೆ, ನನ್ನ ತಂದೆ ತಾಯಿ ಅಣಿಗೂ ಬರ್ತೇನೆ.
ಅಲ್ರಿ ಹಂಗಲ್ರಣ್ಣ, ನೋಡ್ರಿ ಈಗ ನಾವು
ಹಾ ರೀ,
ಒಂದು ಐದು ಅಲ್ಲ ಆಯ್ತ್ರೆ ಒಪ್ಕೊಂತೇನೆ.
ಬೆಳಗ್ಗೆಯಿಂದ ಅಡ್ಡಾಡತ್ತೇವ್ರಿ. ದಯಮಾಡ್ರಿಪ್ಪ, ಅವಂದ ಜೀವನ ಐತ್ರಿ,
ಇಲ್ಲ ರೀ ಒಪ್ಕೊಂತೇನೆ.
ಹಾ ಹಾ.
ಕೈಕಾಲ್ ಬೀಳಪ್ಪ ಅವ್ರದ ದೇವ್ರ.
ಇಲ್ಲೇ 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 ಹುಚ್ಚು ಹೋಯ್ತೇನೆ. ನಾನು
ಹಂಗಲ್ರಿ ಅಣ್ಣ, ಪಾಪ
ಬ್ಯಾಡ್ರಿ ಬ್ಯಾಡ್ರಿ
ಹಿಡ್ಕೊರಿ ಬೇಕಾರ, ನಾನು
ನೋಡ್ರಿಲ್ಲ, ನಿಮ್
ಬ್ಯಾಡ್ರಿ ಬ್ಯಾಡ್ರಿ.
ಹಿಡ್ಕೊರಿ.
ನನ್ನ ಜೀವನ
ಬದಲ್ಸ್ಕೊಂಬರೋ ಜವಾಬ್ದಾರಿ ನಮ್ದ್ರಿ,
ಅಲ್ಲ, ನಾನು ಹಿಡ್ಕೊರಿ ಒಂದಿಟ
ಮುಖ್ಯನಾ ಒಂದಕ್ಕೆ ಒಯ್ದ್ರಿ?
ನಿಮ್ ಬದಲ್ಸ್ಕೊಂಬರೋ ಜವಾಬ್ದಾರಿ.
ಒಂದಿಟ ನಾನು ಒಂದಿಟ ಹಿಡ್ಕೊರಿ.
ಕೇಳ್ರಿ, ಒಂದ್ ಕೆಲ್ಸ ಮಾಡ್ರಿಪ್ಪ, ಒಂದ್ ಕೆಲ್ಸ ಮಾಡ್ರಿ, ಗಾಡ್ಯಾಗ ಹೋಯ್ರಿ, ನಾವ ಬಳಿತೇವ್.
ಹಾ
ಯಪ್ಪ ಬೇಡ, ಆ
ಬ್ಯಾಡ್ರಿ ಅಣ್ಣ,
ಅಲ್ರಿ, ಒಂದಕ್ಕೆ ಒಯ್ಯೋದು ಎಮರ್ಜೆನ್ಸಿ ಐತು ನಮ್ದು,
ಕೆಲಸ ಬೇಡ.
ಹಂಗಲ್ರಣ್ಣ,
ಇಲ್ಲೇ ಇಲ್ಲೇ ನಿಂತ ಇಲ್ಲೇ
ವಿಚಾರ
ಹಂಗಣ್ಣ, ಅವನ್ ಜೀವನ ಬಾಳ ದೊಡ್ಡದೈತ್ರಿ ಅಣ್ಣ.
ನಾನು ಹಿಡ್ಕೋರಿ ಹೇಳ್ತೇನೆ.
ಅವ ದೊಡ್ಡ ಮನ್ಸ ಆಗ್ತಾನಂತ್ರಿ.
ನಾ ಏನ್ ಹೇಳತ್ತೇನ್ರಿ?
ಆಯ್ತ್ರಿ, ನಾ ಇಲ್ಲ ಒಪ್ಕೊಂತೇನೆ.
MLA MPಗಳದ್ದೆಲ್ಲ ಇದನ್ನ ಐತ್ರಿ ಅವನ್ಗ.
ಆಯ್ತ್ರಿ, ಒಪ್ಕೊಂತೇನೆ. ಒಂದ್ 5 ನಿಮಿಷ ಇಲ್ಲೇ ನಾ ಇಲ್ಲೇ ನಿಂದಿರ್ತೇನೆ.
ಅಲ್ರಿ, ಒಂದಕ್ಕೆ ಒಯ್ದು ಅಂತ ಪರಿ ಅರ್ಜೆಂಟ್ ಏನೈತ್ರಿ? ಹೋಗು ಪಟ್.
ಅಲ್ಲ, ಅಲ್ಲಿ ಸೀಟ್ಯಾಗ ಒಯ್ಯೋದಾಗಿಲ್ರಿ ಕರ್ನ.
ನೀವು ಮುಂದ್ ಮಾಡಿಸ್ತೀನಿ ಬರ್ರಿ ದೇವ್ರ.
ನಾನು ಇಲ್ಲೇ ನಿಂತು ಒಯ್ತೇನ್ರಿ.
ಅಯ್ಯೋ ದೇವ್ರ, ಇಲ್ಲಿ ಬ್ಯಾಡ,
ಬ್ಯಾಡ್ರಿ ಅಣ್ಣ, ಕುಂದ್ರಿ ಕುಂದ್ರಿ,
ಬ್ಯಾಡ, ಕುಂದ್ರಿ, ನೀವು
ಅಲ್ಲ,
ಕುಂದ್ರ ಬರ್ರಿ, ಕುಂದ್ರಿ
ಕುಂದ್ರಿ,
ನೀವು ಕುಂದ್ರಿ,
ನೀವು.
ಕುಂದ್ರಿ,
ಅದಲ್ರಿ, ಇಲ್ಲಿ ಕೇಳ್ರಿ,
ಆರಾಮ್ಸೆ ಕುಂದ್ರಿ, ಆರಾಮ್ಸೆ ಕುಂದ್ರಿ.
ಹಂಗಲ್ಲ
ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ನಾನು ಅಂಗಿ ಹಿಡ್ಕೊರಿ ನೀವು ಅಟ್ಟ.
ಏ ಬ್ಯಾಡ್ರಿ ಬ್ಯಾಡ್ರಿ
ಬ್ಯಾಡ್ರಿ ಅಂತದಿಲ್ರಿ,
ಬ್ಯಾಡ.
ಅಂಗಿ ಹಿಡ್ಕೊರಿ. ಇಲ್ಲೇ
ನಮ್ ಭರೋಸೆ ಐತಿ.
ಬ್ಯಾಡ್ರಿ ಬ್ಯಾಡ್ರಿ ಅಣ್ಣ.
ಡೋರ್ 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 ತೆಗೆದು ಇಲ್ಲೇ ನಿಂತ ಹೋಯ್ತೇನೆ ನೋಡ್ರಿ ಅಣ್ಣ.
ಇದು ಏನು ಇಟ್ಟಿರ್ತಾರಲ್ಲ ಲಾಸ್ಟ್ ಪಮರ ಇನ್ ಮತ್ ನನಗೆ ಯಾರು ಸಿಗಂಗಿಲ್ಲ.
ಏ
ಮತ್ತ ನಾನ್ ತಲಿ ಹಾಪಾಕತ್ರಿ, ಅದಕ್ಕ ಸುಮ್ಮನೆ
ಇಲ್ಲ ನೋಡ್ರಿ.
ಬಿಡ್ರಿ
ಕುಂದ್ರಿ,
ಬಿಡ್ರಿ
ನಾನು 5 ನಿಮಿಷ ಇಲ್ಲೇ ನಿಂದಿರ್ತೇನೆ
ಕುಂದ್ರಿ, ಹಂಗ ಮಾಡ್ಬೇಡ, ಕುಂದ್ರಿ,
ಅಲ್ಲ,
ನಾನು.
ಕುಂದ್ರಿ.
ಆ ನಮ್ನಿ ಯಾಕೆ ಮಾಡಾಕತ್ತೀರಿ
ಇಲ್ಲೇ ನಿಂದಿರ್ತೇನೆ, ಇಲ್ಲೇ ನಿಂದಿರ್ತೇನೆ.
ಹಂಗ್ಯಾಕ್ ಮಾಡತ್ರಿ?
ನೀವು? ಒಡದ್ರುನು ಏನ್ ಬರ್ತೈತಿ ಹೇಳ್ರಿ ನಿಮಗ?
5 ನಿಮಿಷ ಅಲ್ಲ, ಹಿಂಗ ಹಿಡ್ಕೊರಿ, ಇಲ್ಲೇ ನಿಂತು ಹೋಗ್ತೇನೆ.
ಅದ ನೀ ಕುಂತಾರ, ಕುಂದ್ರಿ, ಕುಂದ್ರಿ, ಕುಂದ್ರಿ,
ಕುಂದ್ರಿ ಕುಂದ್ರಿ
ಕುಂದಿರಿ ನೀವು ಗಪ್ಪ.
ಇಲ್ಲೇ ನಿಂತ
ಆರಾಮ್ ಕುಂದ್ರಿ.
ಹಾ,
ಅದಕ್ಕೂ ಒಪ್ಕೊಂತೇನೆ. ನಾ ಬರ್ತೇನೆ ಅಂತ ಹೇಳತ್ತೇನೆ.
ಅಲ್ರಿ, ಡಾಕ್ಟರ್ ಗಿಕ್ಟರ್ ಎಲ್ಲಾ ಇರ್ತಾರ್ರಿ ಅಲ್ಲೇ.
ಎಲ್ಲ ಇರ್ತಾರ,
ನಾ ಬರ್ತೇನೆ,
ಅಣ್ಣ,
ಏನಾಗಲ್ರಿ.
ಆಯ್ತು ರೀ, 5 ನಿಮಿಷ.
ಒಂದ್ ಕೆಲ್ಸ ಮಾಡೋಣ, ಇವ್ರು ಬರ್ತಾರ, ಸ್ವಾಮ್ಯಾರಿಗೆ ಬೆಟ್ ಮಾಡಿಸ್ಕೊಂಡ ಇವ್ರಿಗೆ ಕರ್ಕೊಂಡು ಹೋಗ್ಬಿಡೋಣ.
ಹಾ, ಒಂದ್ಸಲ ಸೋಮವಾರ ಭೇಟಿ ಮಾಡಿ.
ಸಾಮಾರಿಗೆ ಬೆಟ್ ಮಾಡಿ ಕೈ ತೋರಿಸೋಣ ಸ್ವಲ್ಪ.
ಅಲ್ರಿ
ಅವ್ ಕೈಯಾಗ ಏನಾರ ಬೇಕಂದ್ರಲ್ಲಿ ಇಲ್ಲಲ್ಲಿ ಅಲ್ಲಿ ಮುಂದ್ಲೆ
ಕೈ ತೋರ್ಸ್. ಏ ಇಲ್ಲೇ ಒನ್ ಹೋಗ್ಬಿಡೋಣ.
ಅಣ್ಣಾರ, ಒಂದ್ ಸ್ವಲ್ಪ ತರ್ಬ್ರಿ.
ಒನ್ ವೇದಾಗ ಬ್ಯಾಡ್ಲಿ.
ಇಲ್ಲೇ ಒಂದಕ್ಕೆ ಹೋಯ್ತೇನೆ, ಇಲ್ಲೇ ಒಂದಕ್ಕೆ ಹೋಯ್ತೇನೆ.
ಅಲ್ರಿ, ಅಲ್ಲಿ ಸ್ವಾಮ್ಯಾರಿಗೆ ಬೆಟ್ ಮಾಡಿಸ್ತಿರ್ತೇವಲ್ರಿ, ಅಲ್ಲಿ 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 ಬಾತ್ರೂಮ್ ಗೀತ್ರೂಮ್ ಎಲ್ಲ ಐತ್ರಿ, ಬಾತ್ರೂಮ್ ಎಲ್ಲ ಐತ್ರಿ.
ಇಲ್ಲೇ ಅಲ್ಲಿ ಬ್ಯಾಡ್ರಿ, ಇಲ್ಲೇ ಒಂದಕ್ಕೆ ಹೋಯ್ತೇನೆ. ಸ್ವಲ್ಪ ಸ್ವಲ್ಪ ಇಲ್ಲೇ ಹೋಯ್ತೇನೆ.
ನೀವು ಒಟ್ಟ ತಲೆನ ಕೆಡಿಸ್ಕೋಬೇಡ್ರಿ.
ನಿಮಗ್ ಏನ್ ಬೇಕು ಹೇಳ್ರಿ.
ಜೈ ಹಿಂದ್ ದೋಸ್ತು.